ಮನಸ್ಸಿನಿಂದ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ಎಲ್ಲದಕ್ಕಿಂತ ತುಂಬ ಪವರ್ಫುಲ್ ಮೂಮೆಂಟ್ ಯಾವಾಗ ಬಂದಿತ್ತು ಅಂದರೆ, ಯಾವಾಗ ನಾನು ಒಬ್ಬನೇ ಇದ್ನೋ, ಯಾವ ದಾರಿನೂ ಕಾಣ್ದಲೆ ಒಬ್ಬನೇ ಇದ್ನಲ್ಲ, ಜನಗಳ ಸಂತೆಲಲ್ಲ, ಯಾವುದೋ ಸ್ಟೇಜ್ ಮೇಲೂ ಅಲ್ಲ, ಯಾವುದೇ ಮೀಟಿಂಗ್ನಲ್ಲೂ ಅಲ್ಲ, ಸಾವಿರ ಸಾವಿರ ಧ್ವನಿಗಳು ಬರ್ತಾ ಇದ್ವು, ನಾನು ಏನು ಮಾಡಬೇಕು ಅಂತ ಹೇಳ್ತಾ ಇದ್ವು, ಅದರಲ್ಲೂ ಅಲ್ಲ, ಬದಲಿಗೆ ಆ ಶಾಂತಿಯಲ್ಲಿ ಮೊದಲನೇ ಸಲ ನನ್ನನ್ನು ಕೇಳೋಕೆ ಶುರು ಮಾಡಿದ್ನಲ್ಲ ಆಗ. ಒಂಟಿತನ ಇಲ್ಲ ಏಕಾಂಗಿ ಆಗಿರೋದು, ಇವೆರಡರ ಮಧ್ಯೆನೂ ಬಹಳ ಆಳವಾಗಿರೋ ಗಮನಾರ್ಹ ವ್ಯತ್ಯಾಸ ಇದೆ. ಲೋನ್ಲಿನೆಸ್ಸು ಒಂದು ಖಾಲಿತನ ಆಗಿರುತ್ತೆ. ಒಂದು ಎಂಥ ಕ್ರೇವಿಂಗ್ ಅಂದರೆ ಆ ಕನೆಕ್ಷನ್ಗಾಗಿ ಚಡಪಡಿಸ್ತಾ ಇರುತ್ತೆ. ಯಾಕಂದರೆ ಆ ಕನೆಕ್ಷನ್ನು ಸಿಗ್ತಾನೆ ಇರಲ್ಲ. ಆ ಫೀಲಿಂಗು ಅಲ್ಲಿ ನಮ್ಮನ್ನು ನೋಡೋದಿಲ್ಲ, ಕೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಿಲ್ಲ. ಬೇಕಾದರೆ ನಾವು ಎಂಥ ಬೀಡಲ್ಲಿದ್ದರೂ ಪರವಾಗಿಲ್ಲ, ರೂಮ್ನಲ್ಲಿದ್ದರೂ ಪರವಾಗಿಲ್ಲ, ಆದರೆ ಅಲೋನ್ನೆಸ್ಸು ಒಂದು ಚಾಯ್ಸ್ ಆಗಿರುತ್ತೆ. ಅಂದರೆ ಇದೇನು ಯಾವುದೇ ಕೊರತೆ ಆಗಿರಲ್ಲ, ಇದೊಂದು ಪವರ್ಫುಲ್ ಸ್ಟೇಟ್ ಆಫ್ ಬೀಯಿಂಗ್ ಆಗಿರುತ್ತೆ. ಯಾವಾಗ ಅಲೋನ್ನೆಸ್ಸನ್ನು ಒಪ್ಕೊಳ್ತೀವೋ ಯಾವುದೇ ವಸ್ತುವಿನ ಕೊರತೆ ಅನಿಸೋದೇ ಇಲ್ಲ, ಅನುಭವನೂ ಆಗಲ್ಲ. ನಾವು ನಮಗೆ ರೀಕ್ಲೈನ್ ಮಾಡ್ಕೊಳ್ತೀವಿ, ನಾವು ನಾಯ್ಸ್ನಿಂದ ದೂರ ಆಗ್ತೀವಿ, ವ್ಯಾಲಿಡೇಷನ್ ಹಸುವಿನಿಂದ ಹೊರಗೆ ಬರ್ತೀವಿ, ಮತ್ತು ಆ ಎಂಡ್ಲೆಸ್ ಸೈಕಲ್ನಿಂದ ಹೊರಗೆ ಬರ್ತೀವಿ. ಅಲ್ಲಿ ನಾವು ಯಾವುದಕ್ಕೂ ಯಾರಿಗಾದ್ರೂ ಸಾಬೀತುಪಡಿಸ್ಬೇಕಾಗಿರಲ್ಲ. ಅಲೋನ್ನೆಸ್ನಲ್ಲಿ ಒಂದು ಸ್ಯಾಕ್ರೆಡ್ ಎನರ್ಜಿ ಇದೆ. ಎಂಥ ಎನರ್ಜಿ ಅಂದರೆ ನಾವು ನಮ್ಮ ಥಾಟ್ಸನ್ನು ಯಾವುದೇ ಇಂಟರಪ್ಷನ್ ಇಲ್ದಲೇ ಕೇಳೋಗ್ಬಿಡ್ತೀವಿ, ನಮ್ಮ ಎಮೋಷನನ್ನು ಯಾವುದೇ ಜಡ್ಜ್ಮೆಂಟ್ ಇಲ್ದಲೇ ಅನುಭವ ಮಾಡೋಗ್ಬಿಡ್ತೀವಿ, ನಾವು ಎಕ್ಸಿಸ್ಟ್ ಆಗೋಗ್ಬಿಡ್ತೀವಿ. ಅಂದರೆ ಯಾವುದೇ ಪರ್ಮಿಷನ್ ಇಲ್ದಲೇ ಹೇಗೆ ನಿಜವಾಗ್ಲೂ ಅಸ್ತಿತ್ವದಲ್ಲಿರೋದಕ್ಕೆ ಅವಕಾಶ ಮಾಡ್ಕೋಬಹುದು ಅಂತ. ಈ ಸಮಾಜ ನಮಗೆ ಇದನ್ನೇ ಕಲಿಸಿರೋದು, ಅಲೋನ್ನೆಸ್ನಲ್ಲಿರೋದು ಒಂದು ತಪ್ಪು ಅಂತ. ಅವರೆಲ್ಲ ತಮ್ಮ ಅಲೋನ್ನೆಸ್ಸನ್ನು ಒಂದು ಕ್ರಿಯೇಷನ್, ರಿಫ್ಲೆಕ್ಷನ್, ಗ್ರೋತ್ ಮತ್ತು ಟ್ರಾನ್ಸ್ಫಾರ್ಮೇಷನ್ನ ಟೂಲ್ ಮಾಡ್ಕೊಂಡ್ಬಿಟ್ಟಿದ್ರು. ಈ ಪ್ರಪಂಚ ಅವ್ರಿಗೆಲ್ಲ ಶೇಪ್ ಕೊಟ್ಟಿಲ್ಲ, ಅವ್ರುಗಳೆಲ್ಲ ಈ ಪ್ರಪಂಚಕ್ಕೆ ಶೇಪ್ ಕೊಟ್ಟರು. ಯಾಕಂದರೆ ಅವರೆಲ್ಲ ತಮ್ಮೊಂದಿಗೆ ತಾವು ಬದುಕೋದನ್ನು ಕಲಿತರು. ಯಾವಾಗ ಅಲೋನ್ನೆಸ್ನಲ್ಲಿದ್ದ ನಿಜವಾದ ಶಕ್ತಿಯನ್ನು ನೀವು ಅರ್ಥ ಮಾಡ್ಕೊಳ್ತೀರೋ, ಡಿಸ್ಟ್ರಾಕ್ಷನಲ್ಲಿ ನಿಮ್ಮ ಟೈಮನ್ನು ವೇಸ್ಟ್ ಮಾಡೋದನ್ನು ಬಿಟ್ಬಿಡ್ತೀರಾ, ನೀವು ಹಾಫ್ ಹಾರ್ಟೆಡ್ ರಿಲೇಷನ್ಶಿಪ್ನಲ್ಲಿರೋದನ್ನು ಬಿಟ್ಬಿಡ್ತೀರಾ. ಮುಂಚೆ ಯಾರೂ ಸೈಲೆಂಟಾಗಿರಬಾರ್ದು ಅಂತ ನೀವು ಹೌದು ಅಂತ ಅಂದ್ಬಿಡ್ತಾಯಿದ್ರಿ. ಯಾಕಂದರೆ ಆ ವ್ಯಕ್ತಿನ ನಿಮ್ಮ ಲೈಫ್ನಲ್ಲಿ ಉಳಿಸ್ಕೋಬೇಕಾಗಿರುತ್ತೆ. ಯಾವಾಗ ನಿಮ್ಮ ಹೃದಯ ಬೇಡ ಅನ್ನುತ್ತೋ ನೀವು ಹೌದು ಅಂತ ಹೇಳೋದನ್ನು ನಿಲ್ಲಿಸ್ತೀರಾ. ನೀವು ಕಲ್ತ್ಕೊಂಡು ಬಿಡ್ತೀರಾ, ನಿಮಗೆ ನಿಮ್ಮ ಕಂಪನಿನೇ ಸಾಕು. Being alone doesn't mean you are lonely, it means you are whole. ಒಂಟಿತನ ನಿಮಗೆ ಶಾರ್ಪನ್ ಮಾಡುತ್ತೆ, ಇಲ್ಲ ನಿಮಗೆ ಕಲಿಸುತ್ತೆ. ನಾನು ನಿಜವಾಗ್ಲೂ ಯಾರು? ಯಾವಾಗ ನನ್ನನ್ನು ಯಾರೂ ಕೂಡ ನೋಡ್ತಾ ಇರಲ್ವೋ ನಾನು ಯಾರು? ನಿಮಗೆ ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋಕೆ ಬಲವಂತ ಪಡಿಸುತ್ತೆ. ಈ ಪ್ರಶ್ನೆಗಳನ್ನು ನೀವು ಮುಂದೂಡ್ತಾ ಬಂದಿದ್ರಿ. ಯಾವಾಗ ನನ್ನ ಹತ್ರ ಯಾವುದೇ ಟೈಟಲ್ ಇರೋದಿಲ್ಲ ಆಗ ನಾನು ಯಾರು? ನನಗೆ ಯಾವುದೇ ಪದವಿ ಇಲ್ದಲೇ ಇರೋವಾಗ ನಾನು ಯಾರು? ನನ್ನಿಂದ ಏನನ್ನು ನಿರೀಕ್ಷೆ ಮಾಡ್ದಲೇ ಇದ್ದಾಗ ನಾನು ಯಾರು? ಇಡೀ ಜಗತ್ತು ಶಾಂತಿಯಿಂದ ಇರೋವಾಗ ನಾನು ಯಾರು?
ಈ ಸ್ಟಿಲ್ನೆಸ್ನಲ್ಲಿ ನಾನು ಯಾರು? ಈ ಮೌನದಲ್ಲಿ ಸೆಲ್ಫ್ ಎಕ್ಸ್ಪ್ಲೋರೇಷನಲ್ಲಿ ಇಳಿತೀರೋ ಆಗ ನಿಮಗೆ ರಿಯಲೈಸ್ ಆಗುತ್ತೆ, ನೀವು ಈ ಉತ್ತರವನ್ನು ಹೊರಗುಡುಕ್ತಾ ಇದ್ರಿ. ಈ ಉತ್ತರ ಯಾವಾಗಲೂ ನಿಮ್ಮ ಒಳಗೇನೆ ಇತ್ತು. ಒಂಟಿಯಾಗಿ ನಡೆಯೋದು ಅವಾಗವಾಗ ಮುಖ್ಯವಾಗುತ್ತೆ. ಯಾಕಂದರೆ ಈ ಜರ್ನಿಯಲ್ಲಿ ಕ್ಲಾರಿಟಿ ಸಿಗುತ್ತೆ. ಎಂಥ ಜಾಗ ಆಗಿರುತ್ತೆ ಅಂದರೆ ನೀವಲ್ಲಿ ಗ್ರೋ ಆಗ್ತೀರಾ, ಹೀಲ್ ಆಗ್ತೀರಾ, ನಿಮ್ಮ ಡ್ರೀಮ್ ಲೈಫನ್ನು ತಯಾರಿ ಮಾಡ್ತೀರಾ. ಎಂಥ ಲೈಫ್ ಅಂದರೆ ನೀವು ನಿಜವಾಗ್ಲೂ ಬಯಸ್ತಾ ಇರೋ ಜೀವನ. ಆ ಜೀವನ ನಿಮಗೆ ಯಾರೂ ನೀಡಿದ್ದಾಗಿರಲ್ಲ. ನಿಮ್ಮ ಸಾಲಿಟ್ಯೂಡ್ನಲ್ಲಿ ಕಂಫರ್ಟಬಲ್ ಆಗಿಬಿಡ್ತೀರೋ, ನಿಮಗೆ ಯಾವುದೇ ಅಟೆನ್ಷನ್ ಬೇಡ್ಕೊಳ್ಳೋ ಅವಶ್ಯಕತೆ ಬರೋದೇ ಇಲ್ಲ. ನೀವು ಯಾರಿಗೂ ಪ್ರೀತಿನ ಪ್ರೂವ್ ಮಾಡೋ ಅವಶ್ಯಕತೆನೇ ಬರಲ್ಲ. ನೀವು ನಿಮ್ಮ ವರ್ತನ ಖುದ್ದಾಗಿ ಅನುಭವಿಸ್ತೀರಾ. ನೀವೆಂಥ ವ್ಯಕ್ತಿ ಆಗಿಬಿಡ್ತೀರಾ ಅಂದರೆ ಆ ಜನಗಳನ್ನು ಡೆಸ್ಪ್ರೇಷನಿಂದ ಅಲ್ಲ, ನಿಜವಾದ ಕನೆಕ್ಷನಿಂದ ಚೂಸ್ ಮಾಡ್ತೀರಾ. ನೀವು ಫಿಯರ್ಲೆಸ್ ಆಗಿಬಿಡ್ತೀರಾ, ಹೆಸಿಟೇಷನ್ ಬಿಟ್ಬಿಡ್ತೀರಾ, ಮತ್ತು ನಿಮ್ಮ ಗ್ರೋತ್ ನಿಲ್ಲಿಸ್ತಾ ಇರೋ ಸಿಚುವೇಶನ್ನ ಬಿಟ್ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಲೋನ್ನೆಸ್ ಎಲ್ಲದಕ್ಕಿಂತ ಬ್ಯೂಟಿಫುಲ್ ಮಾತೇನಪ್ಪ ಅಂದರೆ ಇದು ನಿಮಗೆ ಕಲಿಸುತ್ತೆ, ನಿಮ್ಮ ಓನ್ ಕಪ್ಪನ್ನು ಖುದ್ದಾಗಿ ತುಂಬ್ರಿ. ನೀವು ಎಂಥ ರಂಧ್ರ ಆಗಿಬಿಡ್ತೀರಾ ಅಂದರೆ ಯಾರೆಲ್ಲ ನಿಮ್ಮ ಲೈಫ್ನಲ್ಲಿ ಬರ್ತಾರೋ ಒಂದು ಎಡಿಷನ್ ಆಗಿಬಿಡುತ್ತೆ, ಅವಶ್ಯಕತೆ ಆಗಲ್ಲ, ಇದೇ ಫೌಂಡೇಶನ್ ಆಗಿರುತ್ತೆ. ಸೆಲ್ಫ್ ಲವ್, ಸೆಲ್ಫ್ ರೆಸ್ಪೆಕ್ಟ್ ಮತ್ತು ಟ್ರೂ ಪರ್ಸ್ನಲ್ ಪವರ್ದು. ನಿಮ್ಮೊಳಗೆ ಒಂದು ಧ್ವನಿ ಇದೆ, ನಿಮ್ಮ ಜೊತೆ ಯಾವಾಗಲೂ ಮಾತಾಡ್ತಾ ಇರುತ್ತೆ. ಆ ಧ್ವನಿಗೆ ಗೊತ್ತು ನೀವು ಏನನ್ನು ಬಯಸ್ತಾ ಇದ್ದೀರಾ ಅಂತ, ನಿಮಗೇನು ಬೇಕು, ನಿಜವಾಗ್ಲೂ ನೀವು ಯಾರು. ಆದರೆ ಆ ಧ್ವನಿ ಯಾವಾಗಲೂ ಈ ಪ್ರಪಂಚದ ಗಲಾಟೆಯಲ್ಲಿ ಅದುಮೋಗ್ಬಿಟ್ಟಿರುತ್ತೆ. ಎಕ್ಸ್ಪೆಕ್ಟೇಷನ್ನು, ಕಂಪ್ಯಾರಿಸನ್ನು, ಒಪಿನಿಯನ್ಸ್ನ ಧ್ವನಿಯಲ್ಲಿ ಯಾವಾಗ ನೀವು ಸೈಲೆನ್ಸನ್ನು ಅಪ್ಕೊಳ್ತೀರೋ, ಡಿಸ್ಟ್ರಾಕ್ಷನ್ನಿಂದ ದೂರವಾಗ್ತೀರೋ, ಆಗಲೂ ನೀವು ಅದನ್ನು ಕೇಳೋಕೆ ಸಾಧ್ಯವಾಗುತ್ತೆ. ಸೈಲೆನ್ಸ್ ಯಾವ ಜಾಗ ಅಂದರೆ ನಿಮ್ಮ ಸೋಲ್ನ ಧ್ವನಿ ಎಲ್ಲದಕ್ಕಿಂತ ಜಾಸ್ತಿ ಲೌಡ್, ಜೋರಾಗಿರುತ್ತೆ. ನೀವು ಯಾವಾಗ ಸೋಷಿಯಲ್ ಮೀಡಿಯಾ, ಎಂಟರ್ಟೈನ್ಮೆಂಟು, ಕಾನ್ವರ್ಸೇಷನ್ ಇದರಿಂದ ದೂರ ಆಗ್ತಿರಲ್ಲ, ಆಗ ನೀವು ತನ್ನೊಂದಿಗೆ ಇರ್ತೀರಾ. ಮತ್ತು ಇಲ್ಲಿಂದನೇ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸ್ಟಿಲ್ನೆಸ್ಸಲ್ಲಿ ನೀವು ನಿಮ್ಮ ಫಿಯರ್, ಡಿಸೈರ್, ಪ್ಯಾಟ್ರನ್ಸ್ ಮತ್ತು ಪರ್ಪಸನ್ನು ಕಂಡಿಟ್ಕೊಳ್ತೀರಾ. ನಿಮಗೆ ಕಾಣಿಸೋಕೆ ಶುರುವಾಗುತ್ತೆ ಯಾವ ವಸ್ತು ನಿಮ್ಮನ್ನು ಹಿಂದೆ ಎಳಿತಾ ಇದೆ ಅಂತ. ಯಾರ್ದ ಮಾತಿಂದ ಅಲ್ಲ, ಬದಲಿಗೆ ನೀವು ನಿಮ್ಮಲ್ಲಿ ಖುದ್ದಾಗಿ ಅನುಭವಿಸ್ತೀರಾ. ಈ ಜಗತ್ತು ನಿಮಗೆ ಕಲಿಸುತ್ತೆ. ನೀವು ಯಾವಾಗಲೂ ನಡೀತಾ ಇರ್ರಿ, ಬ್ಯುಸಿ ಇರ್ರಿ, ಏನಾದರೂ ಒಂದು ಮಾಡ್ತಾನೆ ಇರ್ರಿ. ಬರೀ ಈ ಭಯದಿಂದನೇ ಆ ಸೈಲೆನ್ಸ್ ಅನ್ಕಂಫರ್ಟಬಲ್ ಆಗಿಬಿಡುತ್ತೆ. ಆದರೆ ಸೈಲೆನ್ಸ್ ಖಾಲಿ ಅಲ್ಲ, ಸೈಲೆನ್ಸ್ ಉತ್ತರಗಳಿಂದ ತುಂಬೋಗಿರುತ್ತೆ. ಇದೇ ಸೈಲೆನ್ಸ್ನಲ್ಲಿ ನೀವೆಂಥ ಪ್ರಶ್ನೆಗಳನ್ನು ಕೇಳ್ಬೋದಂದರೆ ನಿಜವಾಗ್ಲೂ ನಿಮಗೆ ಅವಶ್ಯಕತೆ ಇರುವಂಥ ಪ್ರಶ್ನೆಗಳು. ನಾನು ಏನು ಬಯಸ್ತಾ ಇದ್ದೀನಿ? ಯಾರೂ ನನ್ನನ್ನು ನೋಡ್ತಾನೆ ಇರಲಿಲ್ಲ, ಆಗ ನಾನು ಯಾರು? ಏನು ನಾನು ನನ್ನ ಸತ್ಯದೊಂದಿಗೆ ಅಲೈನ್ ಆಗಿದ್ದೀನಾ, ಇಲ್ಲ ಬರೀ ಬೇರೆಯವ್ರ ದಾರಿಯನ್ನು ಮಾತ್ರ ಫಾಲೋ ಮಾಡ್ತಾ ಇದ್ದೀನಾ? ಸೈಲೆನ್ಸ್ ನಿಮಗೆ ಪರ್ಮಿಷನ್ ಕೊಡುತ್ತೆ ಯೋಚನೆ ಮಾಡೋದಕ್ಕೆ. ನಿಮಗೆ ಕಲಿಸಿರೋ ಲಿಮಿಟ್ಗಿಂತ ಹೊರಗೆ ದೂರಕ್ಕೆ ಯೋಚನೆ ಮಾಡೋದನ್ನು ಕಲಿಸುತ್ತೆ. ನೀವು ನೋಡೋಕೆ ಸ್ಟಾರ್ಟ್ ಮಾಡ್ತೀರಾ ಎಲ್ಲಿ ನೀವು ಕಾಂಪ್ರಮೈಸ್ ಮಾಡ್ಕೊಂಡ್ರಿ, ಎಲ್ಲಿ ನೀವು ನಿಮ್ಮ ಇಂಟ್ಯೂಷನನ್ನು ಇಗ್ನೋರ್ ಮಾಡಿದ್ದೀರಾ, ಎಲ್ಲಿ ನೀವು ನಿಮ್ಮ ಡಿಸೈರ್ನ ಬೇರೊಬ್ಬರ ಎಕ್ಸ್ಪೆಕ್ಟೇಷನ್ ಕೆಳಗೆ ಹೂತಾಕಿ ಬಿಟ್ಟಿದ್ದೀರಾ.
ಇನ್ನು ಹೊರಗೆ ಡಿಸ್ಟ್ರಾಕ್ಷನ್ ಹುಡ್ಕೋ ಬದಲಿಗೆ ನಿಮ್ಮೊಳಗೆ ಕ್ಲಾರಿಟಿನ ಹುಡುಕ್ತೀರಾ. ನೀವು ಖುದ್ದಾಗಿ ಒಂದು ಹೊಸ ಲೆವೆಲ್ನಲ್ಲೇ ಟ್ರಸ್ಟ್ ಮಾಡೋದನ್ನು ಕಲಿತೀರಾ. ಸೈಲೆನ್ಸ್ ನಿಮಗೆ fears, insecurities, wounds from the past ಈ ಪಾರ್ಟ್ಸ್ನಿಂದ ಸಿಗುತ್ತೆ. ನೀವು ಅದನ್ನು ಅವಾಯ್ಡ್ ಮಾಡಿದ್ರಿ. ಎಸ್, ಅನ್ಕಂಫರ್ಟಬಲ್ ಅನಿಸುತ್ತೆ, ಆದರೆ ಇದೇ ಹೀಲಿಂಗ್ನ ಪ್ರಾರಂಭ. ಯಾಕಂದರೆ ನೀವು ಯಾವಾಗ ಈ ಪಾರ್ಟ್ಸ್ನೆಲ್ಲ ಎಕ್ಸೆಪ್ಟ್ ಮಾಡ್ಕೊಳ್ತೀರೋ, ನೀವು ಯಾವಾಗ ನಿಮ್ಮ ಸ್ಟೋರಿಯನ್ನು ಇನ್ನೊಮ್ಮೆ ಬರೆಯೋಕೆ ಸ್ಟಾರ್ಟ್ ಮಾಡ್ತೀರೋ, ಪೇಯ್ನಿಂದ ಅಲ್ಲ, ಅವೇರ್ನೆಸ್ನಿಂದ. ಯಾವ ಜನಗಳು ಸೈಲೆನ್ಸ್ನಿಂದ ಎದುರ್ಕೊಳ್ತಾರೋ ಅವ್ರುಗಳು ನಿಜವಾಗ್ಲೂ ಆ ಸತ್ಯಕ್ಕೆ ಎದುರ್ಕೊಳ್ತಾ ಇರ್ತಾರೆ, ಅದೇ ಅವ್ರಿಗೆ ಸಿಗುತ್ತೆ. ಆದರೆ ಸೆಲ್ಫ್ ಡಿಸ್ಕವರಿ ಭಯದ ವಸ್ತು ಆಗಿರಲ್ಲ, ಇದು ನಿಮ್ಮ ಶಕ್ತಿಯನ್ನು ಅನ್ಕವರ್ ಮಾಡೋ ಪ್ರೊಸೆಸ್ ಆಗಿರುತ್ತೆ. ಆ ಶಕ್ತಿ ನಿಮಗೆ ಹೊರಗೆ ಸಿಗೋದಿಲ್ಲ, ಯಾಕಂದರೆ ಯಾವಾಗಲೂ ಅದು ನಿಮ್ಮ ಒಳಗೇನೆ ಇತ್ತು. ಈ ಜರ್ನಿ ಏಕಾಂಗಿತನದಲ್ಲ, ಈ ಜರ್ನಿ ಖುದ್ದಾಗಿ ತನ್ನೊಂದಿಗೆ ಸಂಪರ್ಕ ಸಾಧಿಸೋ ಬಗ್ಗೆ ಆಗಿರುತ್ತೆ. ಈ ಜರ್ನಿ ಅಬಂಡೆನ್ಸ್, ಗ್ರ್ಯಾಟಿಟ್ಯೂಡ್ ಮತ್ತು ಪ್ರಾಸ್ಪರಿಟಿಯನ್ನು ನಿಮ್ಮೊಳಗೆ ರೆಕಗ್ನೈಸ್ ಮಾಡೋದಾಗಿರುತ್ತೆ. ನೀವು ಪವರ್ಫುಲ್ ಆಗಿದ್ದೀರಾ. ನೀವು ಯಾವಾಗ ಒಂಟಿಯಾಗಿರ್ತೀರೋ, ಏಕಾಂತತೆಯಲ್ಲಿರ್ತೀರೋ, ಆಗಲೂ ಕೂಡ ನೀವು ಪವರ್ಫುಲ್. ನಿಮ್ಮ ವೆಲ್ತ್, ನಿಮ್ಮ ಮೈಂಡ್ಸೆಟ್, ನಿಮ್ಮ ಇಮ್ಯಾಜಿನೇಷನ್, ನಿಮ್ಮ ವಿಜುವಲೈಸೇಷನ್ ಇದೇನೇ ಆ ಟೂಲ್ ಆಗಿರುತ್ತೆ. ಇದೇ ಟೂಲ್ ನಿಮ್ಮ ಲೈಫನ್ನು ಟ್ರಾನ್ಸ್ಫಾರ್ಮ್ ಮಾಡಿಬಿಡುತ್ತೆ. ಸೈಲೆನ್ಸ್ನಲ್ಲಿ ಎಂಥ ಮ್ಯಾಜಿಕ್ ಇದೆ ಅಂದರೆ ಇಲ್ಲಿಂದನೇ ನಿಮ್ಮ ಮ್ಯಾನಿಫೆಸ್ಟೇಷನ್ ಶುರುವಾಗ್ಬಿಡುತ್ತೆ. Thank you ಈ ಜರ್ನಿನ ಕೇಳೋಕೆ ಸಮಯ ಮಾಡ್ಕೊಂಡಿದ್ದೀರಾ. Stay abundant, stay true, stay whole. ಆ ಶಕ್ತಿ ಯಾವಾಗಲೂ ನಿಮ್ಮ ಒಳಗೆ ಇತ್ತು, ಅದು ಸರಿಯಾದ ಮೂಮೆಂಟ್ನ ಕ್ಷಣಕ್ಕೆ ಕಾಯ್ತಾ ಇತ್ತು. ಯಾಕಂದರೆ ಸೈಲೆನ್ಸ್ನಲ್ಲಿ ಕೇಳೋದಕ್ಕೋಸ್ಕರ. ಯಾವಾಗ ನೀವು ಸೈಲೆನ್ಸನ್ನು ಒಪ್ಕೊಳ್ತೀರಲ್ಲ, ಆಗ ನಿಮಗೆ ಅರ್ಥ ಆಗೋಕೆ ಶುರುವಾಗುತ್ತೆ ನಿಜವಾದ ಖುಷಿ ಏನು ಕೊಡುತ್ತೆ ಅಂತ. ಮತ್ತು ನಿಮ್ಮ ಎನರ್ಜಿಯನ್ನು ಡ್ರೈನ್ ಎಲ್ಲಿ ಮಾಡ್ತಾ ಇದೆ ನೀವು ಅನುಭವಿಸೋಕ್ಕೆ ಶುರು ಮಾಡ್ತೀರಾ. ಯಾವ ರಿಲೇಷನ್ನು ನಿಮ್ಮನ್ನು ಅಪ್ಲಿಫ್ಟ್ ಮಾಡುತ್ತೆ, ಯಾವ ರಿಲೇಷನ್ನು ನಿಮ್ಮನ್ನು ಆಯಾಸ ಪಡಿಸುತ್ತೆ, ನೀವು ಎಲ್ಲಿ ಜಾಸ್ತಿ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದನ್ನು ಕಂಡಿಟ್ಕೊಳ್ತೀರಾ. ಎಷ್ಟೊಂದು ಕೊಟ್ಟಾಗಿದೆ ಎಲ್ಲಿ ಆದರೂ ಆ ವಿಷಯಕ್ಕೆ ನಿಮ್ಮದೇ ಆಗಿರೋ ತೀರ್ಮಾನಗಳನ್ನು ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ. ನೀವು ಅದಕ್ಕಾಗಿಯೇ ಕಾಂಪ್ರಮೈಸ್ಗೆ ಅರ್ಹರಾಗಿಲ್ಲ. ಈ ಅಲೋನ್ನೆಸ್ನಿಂದ ನಿಮ್ಮೊಳಗೆ ಒಂದು ಶಿಫ್ಟ್ ಬರುತ್ತೆ, ನಿಮ್ಮೊಳಗೆ ಒಂದು ಬದಲಾವಣೆ ತರುತ್ತೆ. ಹೇಗಂದರೆ ನಿಮಗಾಗಿಯೇ ಸ್ಟ್ಯಾಂಡ್ ಆಗೋದನ್ನು ಕಲ್ತ್ಕೊಳ್ತೀರಾ. ನಿಮ್ಮ ಈ ಪ್ರಪಂಚದ ಜೊತೆ ಇಂಟರಾಕ್ಟ್ ಆಗೋ ವಿಧಾನನ ಬದಲಿಸ್ತೀರಾ. ನೀವು ಕ್ಲಾರಿಟಿಯಿಂದ ಆರಿಸ್ಕೊಳ್ತೀರಾ ನಿಮಗೆ ಯಾವುದು ಸರಿ ಅನ್ನೋದನ್ನು. ಸೈಲೆನ್ಸ್ ಏನು ಖಾಲಿ ಜಾಗ ಅಲ್ಲ, ಇದೊಂದು ಡೋರ್ವೇ ಆಗಿರುತ್ತೆ ಮೋಸ್ಟ್ ಅಥೆಂಟಿಕ್ ಸೆಲ್ಫಿಂದು. ಮತ್ತು ನೀವೆಲ್ಲದಕ್ಕಿಂತ ಹಾನೆಸ್ಟ್ ಡ್ರೀಮಿಂದು, ಆ ವರ್ಷನ್ದು, ಅಂದರೆ ತುಂಬ ಸಮಯದಿಂದ ಹೊರಗೆ ಬರೋ ಕಾಯ್ತಾ ಇದ್ರಲ್ಲ ಆ ವರ್ಷನ್ದು. ಎಷ್ಟೊಂದು ಜಾಸ್ತಿ ನೀವು ಈ ಸ್ಟೆಪ್ನಲ್ಲಿ ಬದುಕ್ತಾ ಇರ್ತೀರೋ ಅಷ್ಟು ಸ್ಪಷ್ಟವಾಗುತ್ತೆ. ನಿಮ್ಮದೇ ಆದ ಆ ಸ್ಪೇಸಲ್ಲಿ ಹೆಚ್ಚಾಗಿ ಸ್ಪೆಂಡ್ ಮಾಡಿದಷ್ಟು ನಿಮ್ಮ ಡೋರ್ವೇ ಸ್ಪಷ್ಟವಾಗಿ ಬಲಗೊಳ್ಳುತ್ತೆ. ಒಂದು ಟೈಮ್ ಬರುತ್ತೆ, ನೀವು ರಿಯಲೈಸ್ ಆಗ್ತೀರಾ ಯಾವುದಕ್ಕೆ ನೀವು ಹುಡುಕ್ತಾ ಇದ್ರೋ ಅದೇ ಪ್ರತಿಯೊಂದು ಬಿಟ್ ಆಫ್ ಸ್ಟ್ರೆಂತು, ಪ್ರತಿಯೊಂದು ಓನ್ ಆಫ್ ಕರೇಜ್, ಪ್ರತಿಯೊಂದು ಪೀಸ್ ಆಫ್ ವಿಸ್ಡಮ್, ಅದೆಲ್ಲ ಎಲ್ಲನೂ ನಿಮ್ಮ ಒಳಗೇನೆ ಇತ್ತು, ಯಾವಾಗ್ಲೂ ನಿಮ್ಮ ಒಳಗೇನೆ ಇತ್ತು. ಈ ಪ್ರಪಂಚ ನಿಮಗೆ ಕಲಿಸ್ತಾ ಇರುತ್ತೆ, ನಿಮ್ಮ ಪವರನ್ನು ಹೊರಗೆ ಹುಡುಕ್ರಿ, ವ್ಯಾಲಿಡೇಷನ್ ತೊಗೊಳ್ರಿ, ಅಪ್ರೂವಲ್ ತೊಗೊಳ್ರಿ, ಯಾರಿಂದನೋ ಪರ್ಮಿಷನ್ ತೊಗೊಳ್ರಿ. ಇದರಿಂದ ನೀವು ನೀವೇ ಆಗಿರಲು ಸಾಧ್ಯವಾಗುತ್ತೆ ಅಂತಾರೆ. ಆದರೆ ನಿಜವಾದ ಪವರ್ನ ಕೊಡೋದೇ ಇಲ್ಲ.
ಅದು ಕೂಡ ಹೊರಗೆ ಸಿಗೋದೇ ಇಲ್ಲ. ನಿಜವಾದ ಶಕ್ತಿ ನಿಮ್ಮ ಒಳಗಿಂದ ಎದ್ದೇಳುತ್ತೆ. ನೀವು ಹುಟ್ಟಿದಾಗಿಂದನೇ ನಿಮಗೆ ಕಲಿಸೋಕೆ ಶುರು ಮಾಡ್ತಾರೆ. ಪವರ್ ಅಥಾರಿಟಿಯಲ್ಲಿರುತ್ತೆ, ಇನ್ಫ್ಲೂಯೆನ್ಸ್ನಲ್ಲಿರುತ್ತೆ ಮತ್ತು ಪ್ಲ್ಯಾಟ್ಫಾರ್ಮಲ್ಲಿರುತ್ತೆ. ಆದರೆ ನಿಜ ಏನಂದರೆ ಪವರನ್ನು ಯಾರಿಂದನೂ ತಗೊಳಕ್ಕಾಗಲ್ಲ, ಕಸಿದ್ಕೊಳ್ಳೋಕ್ಕಾಗಲ್ಲ. ಅದನ್ನು ನೀವೇ ಖುದ್ದಾಗಿ ಕ್ಲೈಮ್ ಮಾಡ್ಕೋಬೇಕಾಗತ್ತೆ. ಅದು ಕೂಡ ನಿಮ್ಮ ಧ್ವನಿಯಲ್ಲಿ, ನಿಮ್ಮ ಡಿಸಿಷನ್ನಲ್ಲಿ, ನಿಮ್ಮ ಈ ಕರೇಜ್ನಲ್ಲಿದೆ. ಇದಕ್ಕಾಗಿಯೇ ನೀವು ಬಿಲೀಫ್ನ ಮೇಲೆ ಗಟ್ಟಿಯಾಗಿರ್ರಿ. ಬೇಕಾದರೆ ಈ ಪ್ರಪಂಚ ಏನಾದರೂ ಹೇಳ್ತಾ ಇರಲಿ. ಬಹಳ ಜನಗಳು ಜೀವನ ಪೂರ್ತಿ ವೆಯ್ಟ್ ಮಾಡ್ತಾ ಇರ್ತಾರೆ ಸರಿಯಾದ ಟೈಮ್ ಬರಲಿ ಅಂತ. ಯಾರನ್ನ ಚೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಯಾರದ್ದು ಅಪ್ರೂವಲ್ನ ಕಾಯ್ತಾ ಇರ್ತಾರೆ. ಆದರೆ ಎಲ್ಲದಕ್ಕಿಂತ ದೊಡ್ಡ ಸತ್ಯ ಏನಂದರೆ ನಿಮಗೆ ಯಾರ್ದು ಕೂಡ ಕಾಯೋ ಅವಶ್ಯಕತೆನೇ ಇಲ್ಲ. Everything you seek, everything you are meant to be, ಅದು ಎಲ್ಲದಕ್ಕಿಂತ ಮೊದಲೇ ನಿಮ್ಮ ಒಳಗೇನೆ ಇತ್ತು. ಕೇವಲ ನಿಮಗೆ ನೋಡ್ರಿ, ನಿಮ್ಮ ಒಳ ಪಿಸುಧ್ವನಿಯನ್ನು ಕೇಳ್ರಿ, ನಿಮ್ಮ ಮೇಲೆ ಭರವಸೆ ಇಟ್ಕೊಳ್ರಿ, ಆ ಸೈಲೆನ್ಸ್ನಲ್ಲಿ ಆ ಸ್ಟ್ರೆಂತನ್ನು ಹುಡುಕ್ರಿ. ಇದೇ ನಿಮ್ಮನ್ನು ಈ ಪ್ರಪಂಚದಿಂದ ಒಂದು ರೀತಿಯ ಶೈನ್ ಮಾಡಿಬಿಡುತ್ತೆ. Stay grounded, stay powerful. ಹಾಂ, ಯಾವಾಗಲೂ ನೆನಪಿಟ್ಕೊಳ್ರಿ, ನಿಮ್ಮ ನಿಜವಾದ ಶಕ್ತಿ ನಿಮ್ಮ ಒಳಗೇನೆ ಇದೆ. ಕಮೆಂಟ್ ಮಾಡಿರಿ, ಏನು ನಿಜವಾಗ್ಲೂ ನಿಮ್ಮ ಒಳಗಿರೋ ಪವರ್ನ ಅನುಭವಿಸಿದ್ದೀರಾ? Thank you. Think about it.